ದಿನಚರ್ಯದಲ್ಲಿ ಇವಾಗ ಮುಖ ಪ್ರಕ್ಷಾಳನ ಮತ್ತು ದಂತಧಾವನ ಹೇಗೆ ಮಾಡೋದು ಅಂತ ನೋಡೋಣವಾ. ಸೊ ಮುಖ ಪ್ರಕ್ಷಾಳನ ಅಂದರೆ ಮುಖ ತೊಳ್ಕೊಳ್ಳೋದು ನೀರಲ್ಲಿ. ಆದಷ್ಟು ನಾವು ತಣ್ಣೀರಲ್ಲಿ ಹೇಳ್ತಾನೆ ನಾವು ಮುಖದ ಮೇಲೆ ನೀರು ಹಾಕ್ಕೊಂಡು ಸ್ವಚ್ಛವಾಗಿ ಅದನ್ನು ತೊಳ್ಕೊಂಡು ಸ್ವಲ್ಪ ಮಸಾಜ್ ಮಾಡ್ದ ಹಾಗೆ ಮಾಡಿದ್ರೆ ಆವಾಗ ನಮ್ಮ ದೇಹದಲ್ಲಿ ಒಂದು ಅಲರ್ಟ್ನೆಸ್ ಬರುತ್ತೆ. ಹಾಗಾಗಿ ಮೊದಲನೇದಾಗಿ ಮುಖ ಪ್ರಕ್ಷಾಳನ ಮಾಡಬೇಕು. ಆಮೇಲೆ ಹಲ್ಲನ್ನು ಉಜ್ಕೋಬೇಕು ಅಥವಾ ಬಾಯಿ ಶುಚಿಪಡಿಸ್ಬೇಕಾದ್ರೆ ನಾವು ಹಲ್ಲುಜ್ಜೋದಾಗಲಿ, ಜೀವ ಪ್ರಲೇಖನ ಆಗಲಿ, ಇದೆಲ್ಲ ಈ ವಿಧಾನಗಳು ಬರುತ್ತೆ. ಇವಾಗ ದಂತಧಾವನ ಹೇಗೆ ಮಾಡಬೇಕು? ಪ್ರತಿದಿನ ಎಲ್ಲರೂ ಅಷ್ಟೇ, ಇವಾಗ ಅವ್ರವ್ರ ಕಾಯಿಲೆ ಅನುಗುಣವಾಗಿ ಮತ್ತು ವಾತಾವರಣದ ಅನುಗುಣವಾಗಿ ಮತ್ತು ಅವ್ರಿಗೆ ಏನೇನು ತೊಂದರೆ ಆಗಿದೆಯೋ ಅದ್ರದ್ದು ಅನುಗುಣವಾಗಿ ಅವರು ಬ್ರಷನ್ನು ಆರಿಸ್ಕೋತಾ ಇದ್ರು. ಬ್ರಷು ಅಂತ ಹೇಳಿದ್ರೆ ಒಂದು ಕಡ್ಡಿ, ಈ ಗಿಡಗಳ ಕಡ್ಡಿ ಇರುತ್ತಲ್ಲ, ಇದರಿಂದ ಬ್ರಷ್ ಮಾಡ್ಕೊಳ್ಳೋರು. ಇದು ಎಲ್ಚೆ ಹಣ್ಣಿನ ಮರದ ಕಡ್ಡಿ. ಎಲ್ಚೆ ಹಣ್ಣು ಗೊತ್ತಲ್ವಾ ನಿಮಗೆ? ಬೇರದ್ದು ಬೋರದ ಹಣ್ಣು ಅಂತಲೂ ಕೂಡ ಹೇಳ್ತಾರೆ. ಸೊ ಇದು ಸಂಕ್ರಾಂತಿ ಹಬ್ಬದ ಟೈಮಲ್ಲೆಲ್ಲ ಕೊಡ್ತೀವಿ ನಾವು. ಎಳ್ಳು ಇದು ಬೀರ್ಬೇಕಾದ್ರೆ ಅದಕ್ಕೆ ಎಲ್ಚೆ ಹಣ್ಣು ಕೂಡ ಇಟ್ಬಿಟ್ಟು ಕೊಡ್ತೀವಿ. ಈ ಎಳ್ಚೆ ಹಣ್ಣದಲ್ಲಿ ಮಾಡ್ತಾ ಇತ್ತು ಅಂತ ಹೇಳಿದ್ರೆ, ತಿಂತಾ ಇದ್ರೆ ಮಧುರ ಧ್ವನಿ. ಸೊ ಇದನ್ನು ಅಗದ್ಬಿಟ್ಟು ನೀನು ರಸ ಕುಡಿತಾ ಇರಬೇಕು. ಕುಡಿತಾ ಇದ್ರು ನಿಮ್ಮ ಧ್ವನಿ ಏನಿದೆ ಅದಕ್ಕೆ ಒಂದು ಮಧುರತ್ವ ಬರುತ್ತೆ, ಸ್ವೀಟ್ನೆಸ್ ಬರುತ್ತೆ. ಇದು ದಾಳಿಂಬ್ರೆದ್ದು, ದಾಳಿಂಬ್ರೆ ಕಡ್ಡಿ. ಇದನ್ನು ಎಲ್ಲ ಈ ಟೀನೇಜರ್ಸು, ಎಳೆ ಮಕ್ಕಳು, ಇವಾಗ ಕುಮಾರಿಗಳೆಲ್ಲನೂ ಏನು ಮಾಡ್ತಾರೆ ಅಂದರೆ ಇದನ್ನು ಅಗದ್ಬಿಟ್ಟು ಇದನ್ನು ಹಲ್ಲುಜ್ಜಕ್ಕೆ ಉಪಯೋಗಿಸ್ಬೇಕು. ಇದರಲ್ಲಿ ಅವ್ರ ಸೌಂದರ್ಯ ಹೆಚ್ಚಾಗತ್ತೆ. ಸೊ ದಾಳಿಂಬೆ ಹಣ್ಣಿಂದು ಕಡ್ಡಿನ ಉಪಯೋಗಿಸ್ತು ಅಂತ ಹೇಳಿದ್ರೆ ದಿನನಿತ್ಯ ಇದನ್ನು ಉಪಯೋಗಿಸ್ಬೇಕು. ಒಂದಿನ ಉಪಯೋಗಿಸ್ಬಿಟ್ಟು ಅವತ್ತು ಅಂತ ಆಗಲ್ಲ. ಸೊ ದಿನನಿತ್ಯ ಇದನ್ನು ದಾಳಿಂಬೆ ಬೀಜದ ಕಡ್ಡಿ ಏನಿದೆ ಇದು ಆರೋಗ್ಯಕರವಾದ್ದು ಕೂಡ ಮತ್ತು ಹಾಗೆ ಸೌಂದರ್ಯ ಕೂಡ ಹೆಚ್ಚಿಸುವಂಥದ್ದು. ಇದು ಹೊಂಗೆ ಮರ. ಹೊಂಗೆ ಗೊತ್ತಲ್ಲ ನಿಮಗೆ? ಹೊಂಗೆದು ಬೀಜದ ಎಣ್ಣೆ ಕೂಡ ತೆಗಿತೀವಿ. ಸೊ ಇದೆಲ್ಲ ಚರ್ಮದ ಕಾಯಿಲೆಗಳು ಕೂಡ ಉಪಯೋಗಿಸ್ತಾರೆ. ಇದನ್ನು ನಾವು ತಗೊಂಡ್ರೆ ನಮಗೆ ಯಾವಾಗಲೂ ಜಯನೇ ಸಿಕ್ಕತ್ತೆ. ಜಯ ಸಿಕ್ಕಬೇಕು, ಯಾವ ಕಾರ್ಯ ನೀವು ಮಾಡಬೇಕಾದ್ರೂ ಕೂಡ ಜಯ ಸಿಕ್ಕತ್ತೆ. ಹಾಗಾಗಿ ಹಲ್ಲಿನ ಕಾಯಿಲೆ ಮೇಲೆ ಕೂಡ ವಿಜಯ ಸಿಕ್ಕಬೇಕಾದ್ರೆ ಹೊಂಗೆ ಮರದ ಕಡ್ಡಿನ ಉಪಯೋಗಿಸ್ಬೇಕು. ಇದು ಆಲದ ಮರ, ಅಗ್ನಿ ಮರ. ಅಗ್ನಿ ನಮ್ಮದು ದೇಹದಲ್ಲಿ ಮೆಟಬಾಲಿಸಮ್ ಅಂತ ಏನು ಹೇಳ್ತೀವಿ, PCOD ಇದೆಲ್ಲ ಇರ್ತಾರಲ್ಲ, ಸೊ ಇಂಥವ್ರಿಗೆ ಅಗ್ನಿಬಲ ಚೆನ್ನಾಗಿ ಕಮ್ಮಿ ಇರುತ್ತೆ. ಅಗ್ನಿಬಲ ಚೆನ್ನಾಗಿರೋದನ್ನು ನಾವು ತಿರ್ಗಾ ಅದನ್ನು ಮುಂಚೆ ಥರನೇ ಅಗ್ನಿಬಲ ಜಾಸ್ತಿ ಮಾಡ್ಸೋಕ್ಕೆ ಅಂತ ಹೇಳ್ಬಿಟ್ಟು ಇದು ನಾವು ಆಲದ ಮರದ ಒಂದು ಕಡ್ಡಿ ಏನಿದೆ ಇದನ್ನು ನಾವು ಉಪಯೋಗಿಸ್ಬೇಕು. ಆಮೇಲೆ ಹಾಗೆಯೇ ಕದಂಬದ ಗಿಡ. ಸೊ ಇದನ್ನು ಏನು ಕದಂಬದ ಗಿಡದ್ದು ಕಡ್ಡಿಗಳು ಏನಿದೆ ಇದು ನಮ್ಮ ಜ್ಞಾಪಶಕ್ತಿ ತುಂಬ ಚೆನ್ನಾಗಿ ಮಾಡುತ್ತೆ. ಹಾಗಾಗ್ಬಿಟ್ಟು ಪರೀಕ್ಷೆಗೆ ಹೋದ ಮಕ್ಕಳೆಲ್ಲನೂ ಇದರಲ್ಲಿ ಈ ಕದಂಬದ ಮರದ ಗಿಡದ ಕಡ್ಡಿ ತಗೊಂಡು ಅದಲ್ಲಿ ನೀವು ಹಲ್ಲುಜ್ತಾ ಇತ್ತು ಅಂತ ಹೇಳಿದ್ರೆ, ಅಥವಾ ಇದನ್ನು ಕಡ್ಡಿನ ಅಗದ್ಬಿಟ್ಟು ಅದನ್ನ ರಸ ನುಂಗ್ತಾ ಇತ್ತು ಅಂತ ಹೇಳಿದ್ರೆ, ನಿಮ್ಮ ಧೃತಿ ಮತ್ತು ಮೇಧದ ಶಕ್ತಿ ಏನಿದೆ ಇದು ಅಪರೂಪವಾಗಿ ಜಾಸ್ತಿ ಆಗೋಗುತ್ತೆ. ಇದು ಉತ್ತರಾಣಿದು. ಇದು ನಿನ್ನ ಧ್ವನಿ ಚೆನ್ನಾಗಾಗಬೇಕು, ನಿನ್ನ ಮೇಧ ಬುದ್ಧಿಶಕ್ತಿ ಜಾಸ್ತಿ ಆಗಬೇಕು ಅಂದರೆ ಉತ್ತರಾಣಿ ಕಡ್ಡಿನ ಉಪಯೋಗಿಸ್ಬೇಕು. ಉತ್ತರಾಣಿ ಇದು ಈ ಸೈಟ್ಗಳು ಎಂಟಿ ಸೈಟ್ಸ್ ಇರುತ್ತಲ್ಲ, ಅಲ್ಲೆಲ್ಲ ತುಂಬ ಕಡ್ಡಿ ಥರ ಅದಕ್ಕೆ ಒಂಥರ ಮುಳ್ಳು ಥರ ಇರುತ್ತೆ ಚಿಕ್ಕ ಚಿಕ್ಕದಾಗಿ, ಅದನ್ನು ನೀವು ತೊಗೊಂಡು ಬಂದು ಅದನ್ನು ಉಪಯೋಗಿಸ್ಬೋದು. ಇದು ಬೆಪ್ಪಾಲೆ, ಇದು ಈ ಝೀರೋ ಫಿಗರ್ ಇಟ್ಕೊಳ್ಳೋಕ್ಕೆ ಇದನ್ನು ಬೆಪ್ಪಾಲೆ ಮರದ ಕಡ್ಡಿಲಿ ಉಪಯೋಗಿಸ್ತಾ ಇದ್ದರೆ ನಿಮ್ಮ ಫಿಗರ್ ಯಾವಾಗಲೂ ಕೆಡಲ್ಲ, ನೀಟಾಗಿರುತ್ತೆ. ಸೊ ನಿಮ್ಮದು ಝೀರೋ ಫಿಗರ್ ಏನು ಮೇಂಟೆನೆನ್ಸ್ ಏನಿದೆ ಅದಕ್ಕೆ ಈ ಕುಟಜದ್ದು ಅಥವಾ ಬೆಪ್ಪಾಲೆ ಮರದ್ದು ಕಡ್ಡಿಗಳನ್ನ ಉಪಯೋಗಿಸ್ಬೇಕು. ಹೀಗೆ ನಾನಾ ರೀತಿ ಕಡ್ಡಿಗಳು ಆಯುರ್ವೇದದಲ್ಲಿ ತುಂಬ ಹೇಳಿದ್ದಾರೆ, ನಾನು ಸ್ವಲ್ಪ ಮಟ್ಟಿಗೆ ಹೇಳಿದ್ದೀನಿ. ಈ ಕಡ್ಡಿನ ನಾವು ಉಪಯೋಗಿಸ್ಬೇಕು. ಈ ಕಡ್ಡಿನ ಉಪಯೋಗಿಸ್ಬಿಟ್ಟು ಒಂದೊಂದೇ ಹಲ್ಲಿನ ಉಜ್ಜಬೇಕು. ಉಜ್ಜಿದಾದಮೇಲೆ ನಾವು ಬಾಯಿ ಮುಕ್ಕುಳಿಸ್ಬೇಕು. ಬಾಯಿ ಮುಕ್ಕುಳಿಸ್ಬೇಕು ಅಂತ ಹೇಳಿದ್ರೆ ಫಸ್ಟ್ ಮೊದಲನೇದಾಗಿ ನಾವು ನೀರನ್ನು ಉಪಯೋಗಿಸ್ಬೋದು. ನೀರೇನಿದೆ ಇದು ಬಾಯಿ ಮುಕ್ಕುಳ್ಸೋಕ್ಕೆ ತುಂಬ ಒಳ್ಳೆ ಮೀಡಿಯಾ. ಸೊ ಬಾಯಿ ಮುಕ್ಕುಳಿಸ್ಬೇಕು. ಯಾವಾಗ ಯಾವಾಗ ಬಾಯಿ ಮುಕ್ಕುಳಿಸ್ಬೇಕು? ನಿದ್ದೆ ಮಾಡಿದ್ಮೇಲೆ, ಪ್ರತಿ ಸಲ ನಾವು ಊಟ ಮಾಡಿದ ಮೇಲೆ, ಪ್ರತಿ ಸಲ ನಾವು ಮಲಮೂತ್ರ ವಿಸರ್ಜನೆ ಮಾಡಿದ ಮೇಲೆ, ಎಲ್ಲ ರೀತಿಯಲ್ಲಿ ಇದು ಮಾಡಿದಾಗ ನಾವು ಬಾಯನ್ನು ಮುಕ್ಕುಳಿಸ್ಲೇಬೇಕು. ಯಾಕಂದರೆ ಬಾಯಲ್ಲಿ ಕೂಡ ಏನಾಗುತ್ತೆ ಅಂದರೆ ಈ ವಿಸರ್ಜನೆ ಹೊತ್ತಲ್ಲಿ ಬಾಯಲ್ಲಿ ಕೂಡ ಕೆಲವು ಸೀಕ್ರೆಷನ್ಸ್ ಬರುತ್ತೆ. ಆ ಸೀಕ್ರೆಷನ್ಸನ್ನೆಲ್ಲ ನಾವು ಆಚೆ ತೆಗೆದು ಹಾಕೋದು ತುಂಬ ಒಳ್ಳೇದು. ಯಾಕಂದರೆ ಬಾಯಿ ಕೂಡ ತುಂಬ ಪ್ರಯತ್ನ ಮಾಡುತ್ತೆ. ನಾವು ಏನೇನೋ ಬಾಯಲ್ಲಿ ತಿನ್ಬಿಡ್ತೀವಿ, ಆಮೇಲೆ ಅದನ್ನು ಕಸ ಇದನ್ನು ತೆಗಿಬೇಕು ಅಂತ ಹೇಳಿದ್ರೆ ಲಾಲಾರಸದಿಂದ ಉತ್ಪನ್ನ ಆಗಿರೋಂಥದ್ದು ಕೊಳೆಗಳನ್ನೆಲ್ಲ ತೆಗೆದು ಬಿಸಾಕೋದು ಪ್ರಯತ್ನ ಮಾಡ್ತಾ ಇರುತ್ತೆ. ಹಾಗಾಗಿ ಪ್ರತಿ ಸಲ ನಾವು ನಿದ್ದೆ ಮಾಡಿದ ಮೇಲೆ ಕೂಡ ನಾವು ಬಾಯಿ ಮುಕ್ಕಳಿಸ್ಬೇಕು. ಇವಾಗ ಬಾಯಿ ಮುಕ್ಕಳಿಸೋದಕ್ಕೆ ನಾವು ಆಯುರ್ವೇದದಲ್ಲಿ ಒಂದು ಬರೀ ಪ್ರಕ್ಷಾಳನ ಅಂತ ಹೇಳ್ತೀವಿ, ಆದರೆ ಇದರಲ್ಲಿ ಗಂಡೂಷ ಅಂತ ಕೂಡ ಇದೆ. ಮತ್ತು ಇದು ಗಂಡೂಷ ಅನ್ನೋದು ಏನು ಅಂತ ಹೇಳಿದ್ರೆ ಬಾಯಲ್ಲಿ ನಾವು ಒಂದು ಮೀಡಿಯಾನ ಬಾಯಲ್ಲಿ ಇಟ್ಕೊಳ್ಳೋದು, ಎಣ್ಣೆ, ಆಯಿಲ್ ಪುಲ್ಲಿಂಗ್ ಅಂತ ಹೇಳಿ ಕೆಲವರೆಲ್ಲ ಹೇಳ್ತಾರೆ. ಇದರಲ್ಲಿ ನಾವು ಎಳ್ಳೆಣ್ಣೆನ ಉಪಯೋಗಿಸ್ತೀವಿ. ಎಳ್ಳೆಣ್ಣೆನ ಸುಮಾರು ಒಂದು ಎಷ್ಟು ನಮ್ಮ ಬಾಯಿ ಹಿಡಿಯುತ್ತೋ ಅಷ್ಟು ಅದನ್ನು ಬಾಯಲ್ಲಿ ಇಟ್ಕೊಂಡು ನಾವು ಬಾಯಲ್ಲಿ ಈಗ 5 ನಿಮಿಷ ಇಟ್ಕೋಬೇಕು. ಎಷ್ಟು ನಿಮಿಷಗಳು ಇಟ್ಕೋಬೇಕು ಅಂದರೆ ಮೂಗಿಂದ ಸಿಕ್ರಿಷನ್ಸ್ ಬರಬೇಕು, ಮೂಗಿಂದ ನೀರು ಬರಬೇಕು, ಕಣ್ಣಿಂದ ನೀರು ಬರಬೇಕು. ಇದೆಲ್ಲ ಮಾಡೋದ್ರಿಂದ ಏನಾಗೋಗುತ್ತೆ, ಇದು ತುಂಬ ಒಳ್ಳೆ ಎಕ್ಸಸೈಸು. ನಮ್ಮ ಮುಖ ಕಾಂತಿ ಏನಿದೆ ಇದು ಹೆಚ್ಚಾಗುತ್ತೆ, ನಮ್ಮ ಮುಖದ ಮಸಲ್ಸ್ ಏನಿದೆ ಇದು ತುಂಬ ಸ್ಟ್ರಾಂಗ್ ಆಗುತ್ತೆ, ನಮ್ಮ ಕಣ್ಣಿನ ದೃಷ್ಟಿ ಏನಿದೆ ಇದು ಚುರುಕಾಗತ್ತೆ, ನಮ್ಮ ಮೇಧಾಶಕ್ತಿ ಏನಿದೆ ಇದು ಚುರುಕಾಗತ್ತೆ. ಹಾಗಾಗ್ಬಿಟ್ಟು ಗಂಡೂಷ ಪ್ರತಿನಿತ್ಯ ಹಲ್ಲುಜ್ಜಿದಾದ್ಮೇಲೆ ಮಾಡಬೇಕು, ಅಥವಾ ರಾತ್ರಿ ಮಲ್ಗೋಕ್ಕೆ ಮುಂಚೆ ಆದರೂ ಮಾಡಬೇಕಾಗತ್ತೆ. ಸೊ ಇದರಲ್ಲಿ ಕವಲ ಅಂತ ಕೂಡ ಇದೆ, ಕವಲಧಾರಣ ಅಂತಲೂ ಇದೆ ಆಯುರ್ವೇದದ. ಆದರೆ ಅದು ನಿಂಗೆ ಕಾಯಿಲೆಗಳಿತ್ತು ಅಂತ ಹೇಳಿದ್ರೆ, ಕೆಲವು ಕ್ಯಾನ್ಸರ್ ಕಾಯಿಲೆಗಳು, ಕೆಲವರು ಈ ಬಾಯಿ ಹುಣ್ಣಾಗೋದು, ಇಂಥ ಕಾಯಿಲೆಗಳಲ್ಲೆಲ್ಲನೂ ನಾವು ಕವಲ ಅಂತ ಕೊಡ್ತೀವಿ. ಕವಲ ಅಂದರೆ ಕಷಾಯಗಳು ಮಾಡಿಬಿಟ್ಟು, ಇವಾಗ ಉದಾಹರಣೆಗೆ ಯಷ್ಟಿಮಧು ಕಷಾಯ, ಯಷ್ಟಿಮಧು ಕಷಾಯನ ನಾವು ಕಷಾಯ ಥರದ್ದು ಮಾಡಿ, ಅಂದರೆ ಕಷಾಯ ಮಾಡ್ಬೇಕಾದ್ರೆ ಒಂದು ಲೋಟ ನೀರಿಗೆ ಸುಮಾರು 1 ಸ್ಪೂನ್ ಪೌಡ್ರ್ ಹಾಕಿ ಅದನ್ನು ಕುದಿಸಿ ಕಾಲು ಭಾಗಕ್ಕೆ ಇಳಿಸ್ಕೊಳ್ಳಿ. ನಮ್ಮ ಬಾಯಿಗೆ ಹಿಡಿಯಷ್ಟು ಕಷಾಯನ, ಫಿಲ್ಟ್ರ್ ಮಾಡಿರೋಂಥ ಕಷಾಯನ ಬಾಯಲ್ಲಿ ಹಿಡ್ಕೊಂಡು ಅದನ್ನು ಅಲ್ಲಾಡಿಸ್ಬಾರ್ದು, ಹಿಡ್ಕೊಂಡಿರ್ಬೇಕು ಬಾಯಲ್ಲೇನೆ. ಇದಕ್ಕೆ ನಾವು ಕವಲ ಅಂತೀವಿ. ಸೊ ಬಾಯಲ್ಲೇ ಇಟ್ಕೊಂಡಿರ್ಬೇಕು. ಇದು ಎಷ್ಟೊತ್ತು ಇಟ್ಕೊಂಡಿರ್ಬೇಕು ಅಂದರೆ ಕಣ್ಣಿಂದ ಮತ್ತು ಮೂಗಿಂದ ನೀರು ಬರೋವರೆಗೂ ಇದನ್ನು ಇಟ್ಕೋಬೇಕು. ಸೊ ಬಾಯಿ ಹುಣ್ಣಿರೋರಿಗೆ, ಕ್ಯಾನ್ಸರ್ ಇರೋರಿಗೆ, ಮತ್ತು ಇನ್ನು ಬೇರೆ ರೀತಿ ಗಂಟ್ಲು ಸಮಸ್ಯೆಗಳಿರೋದು, ನುಂಗಕ್ಕಾಗದೇ ಇರೋಂಥವ್ರಿಗೆ, ಮತ್ತು ಈ ಥೈರಾಯ್ಡ್ ಪ್ರಾಬ್ಲಮ್ಸ್ಗೆ ಇದೆಲ್ಲ ಒಂಥರ ಒಳ್ಳೆ ದಿವ್ಯ ಔಷಧಿಗಳಿದೆಲ್ಲ. ಸೊ ಇದು ಕವಲಧಾರಣೆ ಮತ್ತು ಗಂಡೂಷ ಆಯಿತು.